ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿಣಿ ಮಂಜುನಾಥ್ ಅಂತ. ಈ ದಿನ ನಾನು ಆರಿಸಿಕೊಂಡಿರುವ ಶೀರ್ಷಿಕೆ ತಲೆಯೊಳಗೆ ನೆರೆದಿಹುವು ನೂರಾರು ಹಕ್ಕಿಗಳು. ತಲೆಯೊಳಗೆ ನೆರೆದಿಹುವು ನೂರಾರು ಹಕ್ಕಿಗಳು, ಗಿಳಿ ಗೂಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತಿಹವು, ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ. ಇಲ್ಲೂ ನಾವು DVG ಅವರು ಹೇಳ್ತಾರೆ, ಮನುಷ್ಯ ಸಮಾಧಾನವಾಗಿದ್ದಾಗ ಅವನ ಆಲೋಚನೆಗಳಾಗಲಿ, ಒಂದು ಕೋಗಿಲೆ ಥರ ಇಂಪಾಗಿರ್ಬೋದು, ಗಿಳಿ ಥರ ಇರ್ಬೋದು. ಅದೇ ಅವನ ಕೆಟ್ಟ ಆಲೋಚನೆ ಬಂದುಬಿಟ್ರೆ ಹದ್ದು ಥರ ಕೆಟ್ಟ ಸ್ವರಗಳು ಬರೋಕ್ಕೆ ಶುರು ಆಗುತ್ತಂತೆ. ಅದಕ್ಕೆ ನಮ್ಮ ತಲೆ ಒಳಗೆ ಇಷ್ಟು ನೂರಾರು ಹಕ್ಕಿಗಳಿದೆಯಂತೆ. ಗಿಳಿ ಇರ್ಬೋದು, ಕೋಗಿಲೆ ಇರ್ಬೋದು, ಗೂಗೆ ಇರ್ಬೋದು, ಆಮೇಲೆ ಹದ್ದಿರ್ಬೋದು. ಈ ಥರ ಕೆಲವು ಸಲ ನಮ್ಗೆ ಒಳ್ಳೆ ಆಲೋಚನೆ ಬರುತ್ತೆ, ಕೆಲವು ಸತಿ ಕೆಟ್ಟ ಆಲೋಚನೆ ಬರುತ್ತೆ. ಈ ಥರ ಒಂದೇ ಸಮ ಆಲೋಚನೆಗಳು ಬರ್ತಿದ್ರೆ ಅವನ ನೆಮ್ಮದಿಗೆ ಎಷ್ಟು ಭಂಗ ಬರುತ್ತೆ ಅಂತ DVG ಅವರು ವಿವರಿಸಿದ್ದಾರೆ.